ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಪ್ಪು ಹಾಗೆ ಗೌರಿ ಇಬ್ಬರ ಮದುವೆ ಕೂಡ ನಿಶ್ಚಯ ಆಗುವ ಹಂತ ತಲುಪಿದ. ಈ ಕಡೆ ಅವತ್ತು ದೇವಿ ಬಂದು ಹೇಳಿದ ಮಾತುಗಳು ಸತ್ಯ ಆಗ್ತದ. ಈಗ ಎರಡು ಮನೆಯವರು ಎದುರು ಬದರಾಗ್ತಿದಾರೆ. ಹಾಗಾದ್ರೆ ಇಲ್ಲಿ ನೋಡೋಕೆ ಹೋಗಿರೋದು ಅವರಿಬ್ಬರನ್ನೇ ಅನ್ನೋ ಸತ್ಯ ಅವ್ರಗಳಿಗೆ ಗೊತ್ತಾಗ್ಬಿಡತ್ತ. ಆ ನಂತರ ಏನಾಗ್ಬೋದು, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಂಗಳಮ್ಮ ಅವ್ರ ಕಾರ್, ಮಂಗಳಮ್ಮ ಅವ್ರಿಗೆ ಗೌರಿ ಹೋಗ್ತಿರ್ತಕ್ಕಂಥ ಕಾರ್ ಆಕ್ಸಿಡೆಂಟ್ ಮಾಡೋ ಇನ್ನೇನೋ ಮಾಡಿಬಿಡತ್ತೆ. ಅಷ್ಟರಲ್ಲಿ ಎಲ್ಲ ರೀತಿ ಒಳ್ಳೇದಾಗತ್ತೆ. ಈ ಕಡೆ ಯಾಕೆ ಏನು ಅಂತದಾಗೆ ಅಪ್ಪು ಮದುವೆ ಆಗ್ತಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಅಪ್ಪುನ ಬೈತಾರೆ ಮಂಗಳಮ್ಮ, ಆ ರೀತಿ ಎಲ್ಲ ಬೈಬೇಡಿ, ಎಲ್ಲರೂ ಕೂಡ ಊರವರೆಲ್ಲ ಇದ್ರೆ ಅಂತ ಮಗ ಇರಬೇಕು ಅಂದಾಗ ಹೌದೌದು ನಿಮ್ಮ ಕೆಲಸ ಎಲ್ಲ ಮಾಡ್ಕೊಡ್ತಾನಲ್ವ, ನಿಮ್ಗೆ ಯಾರಿಗಾರು ಅವ್ನ ಮದುವೆ ಆಗೋ ಚಿಂತೆ ಇದೆಯಾ, ನನಗದೆ ಅಂತ ಹೇಳ್ತಾರೆ. ಇದು ಹೆಗ್ಡೆ ಅವ್ರಿಗೂ ಕೂಡ ಅನ್ಸತ್ತೆ ಸತ್ಯ ಅಂತ. ಹಾಗಾಗಿ ಅಪ್ಪುನ ಕರ್ಕೊಂಡು ನೋಡು ಅಪ್ಪು, ನಿಮ್ಮಮ್ಮ ಮಂಗಳಮ್ಮ ಏನು ಹೇಳ್ತಿದಾರೋ ನಿಜವಾಗ್ಲೂ ಅವ್ರು ಸರಿಯಾಗಿ ಹೇಳ್ತಿದ್ದಾರೆ. ಯಾರೊಬ್ರು ಕೂಡ ನಿನ್ನ ಬಗ್ಗೆ ಯೋಚನೆ ಮಾಡೋದಿಲ್ಲ, ನಿನ್ನ ತಾಯಿ ಮಾತ್ರ ಯೋಚನೆ ಮಾಡೋದು. ನೀನು ನಮ್ಮ ಪ್ರಿಟಿ ಪ್ರೆಸ್ಸಲ್ಲಿ ನಮ್ಮ ಜೊತೆನೇ ಕೆಲಸ ಮಾಡ್ತಿರ್ತೀಯ, ಆಗ ನಾವು ಕೆಲಸದ ಬಗ್ಗೆ ಮಾತಾಡ್ತೀವಿ ಹೊರತು ನಿನ್ನ ಜೀವನದ ಬಗ್ಗೆ, ನಿನ್ನ ಮದುವೆ ಬಗ್ಗೆ ನಾವು ಯಾವತ್ತೂ ಕೂಡ ಮಾತಾಡಲಿಲ್ಲ. ಆ ಒಂದೇ ಜೀವನ, ಅದ್ರ ಬಗ್ಗೆ ಯೋಚನೆ ಮಾಡೋದು ನಿನ್ನ ತಾಯಿ. ಆ ತಾಯಿ ಮನಸ್ಸಿಗೆ ನೋವಾಗಬೇಡ, ನೋವು ಮಾಡೋ ಹಾಗೆ ಮಾಡಬೇಡ, ದಯವಿಟ್ಟು ಅರ್ಥ ಮಾಡ್ಕೊ. ನಿಮ್ಮಮ್ಮನ ಮನಸ್ಸಿಗೆ ನೋವು ಮಾಡಿದೆ ಹುಡುಗಿನ ನೋಡೋಕೆ ಹೋಗು, ಮದುವೆ ಆಗೋ, ಆಗದನ್ನೆಲ್ಲ ಮರ್ತು ಬಿಡು ಅಂತ ಹೇಳ್ತಿದ್ದಾರೆ. ಈ ಕಡೆ ಗೌರಿ ಕೂಡ ಅಲ್ಲೇ ಇದ್ದಾಳೆ. ಈ ಕಡೆ ಅಪ್ಪು, ಇಲ್ಲ ನನ್ನ ಅಮ್ಮನ ನಾನು ಎಲ್ಲ ಕೂಡ ತುಂಬ ಚೆನ್ನಾಗಿ ನೋಡ್ಕೋತಿದ್ದೀನಿ, ಅವಳಿಗೆ ಏನು ಇಷ್ಟನೋ ಅದನ್ನೆಲ್ಲ ಮಾಡ್ತಿದ್ದೀನಿ, ಅದಕ್ಕೆ ತಾನೇ ನೆನ್ನೆ ಯಕ್ಷಗಾನ ಎಲ್ಲ ಮಾಡಿದ್ದು ಅಂದಾಗ ಅದು ಮಾಡಿದ್ಬಿಟ್ರೆ ಮುಗ್ದೋಯ್ತಾ ಅಪ್ಪು? ಹೌದು, ನೀನು ಅವಳ ಖುಷಿನ ಮಾಡಿದ್ಯಾ, ಆದರೆ ಅವಳು ನಿಜವಾದ ಖುಷಿ ಏನು ಅಂತ ಗೊತ್ತಾಯ್ತೀಯಾ ನಿನಗೆ? ನಿನ್ನ ಮದುವೆ ಅವಳ ಮನಸ್ಸಿಗೆ ಖುಷಿ ತರಿಸೋದು ಅದು. ಅವಳ ಮನಸ್ಸಿಗೆ ಎಂದಾದರೂ ನೀನು ಖುಷಿ ಕೊಟ್ಟಿದ್ಯಾ ಹೇಳು ಅಂತ ಹೇಳಿದಾಗ ಅಪ್ಪು ಮೌನವಾಗಿ ನಿಂತ್ಕೋತಾರೆ. ಈ ಮೌನನೇ ಹೇಳ್ತಿದ, ನೀನು ಎಂದೂ ಕೂಡ ಮಂಗಳಮ್ಮನ ಮನಸ್ಸಿಗೆ ನೋವು ಖುಷಿ ಕೊಡೋ ಯಾವುದೇ ಘಟನೆಗಳನ್ನ ಮಾಡಿಲ್ಲ ಅಂತ. ಈಗಲಾದರೂ ಮಾಡು ಅಪ್ಪು, ನಿಮ್ಮಮ್ಮನ ಒಂದೇ ಒಂದು ಆಸೆ ತನ್ನ ಮಗ ಮದುವೆ ಆಗಬೇಕು ಅಂತ. ಅದು ಅವಳ ಮನಸ್ಸಿಗೆ ತುಂಬಾ ಖುಷಿ ಕೊಡೋದು. ಅವಳ ಜೀವನದಲ್ಲಿ ತುಂಬಾ ನೋವು ಪಟ್ಬಿಟ್ಟಿದ್ದಾಳೆ, ತುಂಬಾ ನೋವು ಅವಮಾನನ ಅನುಭವಿಸಿದಾಳೆ. ಆದರೆ ಅವಳು ಖುಷಿಗೆ ತರಿಸೋದು ನೀನು ಮಾತ್ರ, ಅದನ್ನೆಲ್ಲ ಮರೆಸೋದು ನೀನು ಮಾತ್ರ. ಮದುವೆ ಆಗಿ ಮೊಮ್ಮಗುನ ಕೈ ಕೊಟ್ರೆ ಆಗೋ ಖುಷಿ ಮುಂದೆ ನೀನು ಏನು ತಂದ್ಕೊಟ್ರು ಕಡಿಮೆನೇ ಅಪ್ಪು. ನೀನು ಅವಳಿಗೆ ಇಷ್ಟ ಅಂತ ಸೀರೆ ತಂದ್ಕೊಟ್ಟಿರ್ಬೋದು, ಒಡವೆ ತಂದ್ಕೊಟ್ಟಿರ್ಬೋದು, ಆದರೆ ಅವಳಿಗೆ ಆಸೆ ಏನಿರೋದು ಮದುವೆ. ದಯವಿಟ್ಟು ಒಪ್ಕೋ ಅಂತ ಹೇಳ್ತಾರೆ. ಅದರಿಂದ ಅಪ್ಪುಗೂ ಕೂಡ ಸರಿ ಆಯಿತು, ಒಪ್ಕೋತೀನಿ ಅಂತ ಹೇಳಿ ಒಪ್ಕೋತಾರೆ. ಇದರಿಂದ ಅವ್ರಿಗೂ ಕೂಡ ಖುಷಿ ಆಗತ್ತೆ. ನಂತರ ಈ ಕಡೆ ಗೌರಿ ಬರ್ತಾಳೆ. ಬರ್ತಿದ್ದಾಗೆ ಈ ಕಡೆ ಅವಳು ತಲೆ ಮೇಲಿಂದ ಆ ಒಂದು ಮೂರು ಮಲ್ಲಿಗೆ ಹೂಗಳು ಬಿದ್ದು ಹೋಗುತ್ತೆ. ತಕ್ಷಣ ಈ ಕಡೆ ಹೋಗ್ಬೇಕಿದ್ರೆ ಇದು ನಿಮ್ಮ ಮಗಳದು ಅನ್ಸುತ್ತೆ, ತಗೊಳ್ಳಿ, ಹೆಣ್ಮಕ್ಳು ಹೂ ಮುಡ್ಕೊಂಡು ಹೋಗ್ಬೇಕು ಅಂತಾರೆ, ನಮ್ಮಮ್ಮ ಯಾವಾಗಲೂ ಹೇಳ್ತಿರ್ತಾಳೆ ಅಂತ ಹೇಳಿ ಆ ಹೂವನ್ನ ಕೊಡ್ತಾರೆ. ಆ ಹೂವನ್ನ ನೋಡಿ ಖುಷಿ ಪಡ್ತಾರೆ ಹೆಗ್ಡೆ ಅವರು. Because ಆ ಹೂವು ಅರಳಿರುತ್ತೆ. ಶಂಕರ, ಶಿವ ಯಾವ್ದಾದ್ರು ರೂಪದಲ್ಲಿ ಬರ್ಬೋದು, ವಿರೂಪಾಕ್ಷ ರೂಪದಲ್ಲಿ, ಯಾವುದೋ ರೂಪದಲ್ಲಿ ಬಂದು ನಿನ್ನ ಮಗಳಿಗೆ ಒಳ್ಳೇದಾಗತ್ತೆ, ನಿನ್ನ ಮಗಳ ಮದುವೆ ಆಗತ್ತೆ, ಅವಳ ಹಣೆಗೆ ಅರ್ಶಿನ ಕುಂಕುಮ ಬೀಳುತ್ತೆ ಅಂತ ಹೇಳಿದ ಮಾತುಗಳು ಖುಷಿ ಆಗತ್ತೆ, ನೆನಪಾಗತ್ತೆ. Because ಆ ಹೂವು ಅರಳಿದೆ, ಅರಳುತ್ತೆ ಮೊಗ್ಗು ಅಂತ ಹೇಳಿರ್ತಾರೆ. ಇದರಿಂದ ಹೂವು ಮುಡ್ಕೊ ಮಗಳೇ, ಎಲ್ವೂ ಕೂಡ ಇವತ್ತು ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ ತಂದೆ. ನಂತರ ಈ ಕಡೆ ಅಪ್ಪು ಅಮ್ಮನ ಹೊಡ್ಕೊಂಡು ಹೋದ್ರೆ ಆಲ್ರೆಡಿ ಅಮ್ಮ ಮಂಗಳಮ್ಮ ಅವರು ಮನೆಗೆ ತುಂಬ ಕೋಪ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿ ಫ್ರೆಂಡ್ಸ್ ಎಲ್ಲ ಕಾಯ್ತಿದ್ರೆ, ಏನು ಮಂಗಳಮ್ಮ ಏನು ಬಂದ್ಬಿಟ್ಟಿಯಲ್ಲ, ಯಾಕೆ ಮನೇಲಿ ತಿಂಡಿ ಮಾಡಿಟ್ಟು ಹೋಗಿದ್ದೆ ಅಲ್ವಾ, ಏನಾದರೂ ಮರ್ತು ಬಂದ್ಯಾ ಹಾಗೆ ಹೀಗೆ ಅಂತಿದ್ರೆ ಎಲ್ಲರಿಗೂ ಗ್ರಹಚಾರ ಬಿಡಿಸ್ತಿದ್ದಾರೆ, ತುಂಬ ಕೋಪ ಮಾಡ್ಕೋತಾರೆ. ಇದು ಎಲ್ವ ನೋಡಿ ಅವ್ರಿಗೆ ಅರ್ಥ ಆಗತ್ತೆ ಯಾಕೆ ಈ ರೀತಿ ಆಡ್ತಿದ್ದಾರೆ ಅಂತ. ಅಷ್ಟರಲ್ಲಿ ಈ ಕಡೆ ಆಲ್ರೆಡಿ ಮಗಳು ರಚನಾ ಅರ್ಚನಾ ಅಂತೂ ಹೋಗ್ಬಿಟ್ಟು ತನ್ನ ಅತ್ತೆ ಮತ್ತು ಅತ್ತೆ ಮಗಳ ಹತ್ರ ಬ್ಲ್ಯಾಕ್ ಮೇಲ್ ಮಾಡಿ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಾಳೆ. ಮದುವೆ ನಿಲ್ಸೋಕೆ ಇಂಥ ಚಿಲ್ಲರೆ ಪ್ಲ್ಯಾನ್ ಎಲ್ಲ ಮಾಡ್ತಾರಾ ಅಂತ. ಜೊತೆಗೆ ನೀ ಇದನ್ನು ಅಣ್ಣಂಗೆ ತೋರಿಸಿದ್ರೆ ಏನಾಗುತ್ತೆ ಗೊತ್ತಾ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಿದ್ರೆ, ನೀನು ಪ್ರೀತಿ ಮಾಡ್ತಿರೋ ವಿಷಯ ಗೊತ್ತದ ಅಣ್ಣಂಗೆ ಹೇಳ, ನೀನು ಪ್ರತಿದಿನ ಯಾರ ಜೊತೆ ಮಾತಾಡ್ತೀಯ ಅಂತ. ಅಲ್ಲಿ ಅತ್ತೆ ಮಗಳು ಕೂಡ ಹೇಳ್ತಿದ್ದಾಳೆ, ಏನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ನನ್ನನ್ನು, ಸಾಕ್ಷಿ ಇದೆಯಾ ನಿನ್ನ ಹತ್ರ ಅಣ್ಣನ ಹತ್ರ ಹೇಳೋಕೆ, ಅಣ್ಣ ನಿನ್ನ ಮಾತು ನಂಬೋಕೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಹೋಗಿ ಬಾದಾಮಿ ಹಾಲನ್ನ ಕಾಯಿಸ್ಕೊಂಡು ಬನ್ನಿ ಅಂದಾಗ ಎಲ್ಲಿದೆ ಅಂತ ಹೇಳಿದಕ್ಕೆ, ಎಲ್ಲಿದೆಯಾ ಬಾದಾಮಿ ಹಾಲು, ಬನ್ನಿ ತೋರಿಸ್ತೀನಿ ಅಂತ ಹೇಳಿ ಬೀರುಲಿರೋ ಬಾದಾಮಿನ ಕೊಟ್ಟು ಇದನ್ನ ಕುಟ್ಟಿ ಪುಡಿ ಮಾಡಿ ತುಂಬ ಚೆನ್ನಾಗಿ ಬಾದಾಮಿ ಹಾಲು ಮಾಡ್ಕೊಂಡು ಬನ್ನಿ ಅತ್ತೆ ಅಂತ ಹೇಳಿ ಕೊಡ್ತಾಳೆ. ಇದರಿಂದ ಕುಪ್ಪ ಮಾಡ್ಕೊಂಡು ಇನ್ನೇನು ಮಾಡುದು ಅಂತ ಹೇಳಿ ಹೋಗಿ ಬಾದಾಮಿ ಹಾಲನ್ನ ಮಾಡ್ಕೊಂಡು ಬರ್ತಿದ್ರೆ ಈ ಕಡೆ ಮಂಗಳಮ್ಮ ಅವ್ರು ಬರ್ತಿದ್ದಾಗೆ ಏನು ಬಾದಾಮಿ ಹಾಲು ಕುಡಿತಿದ್ದೀರಾ ಅಂತ ಹೇಳ್ತಿದ್ದಾರೆ. ಎಲ್ಲಿಂದ ಬಂತು ಇದೆಲ್ಲ ಅಂತ ಪ್ರಶ್ನೆ ಮಾಡ್ತಿದ್ರೆ ಹೆದರ್ಕೋತಿದ್ದಾರೆ ಈ ಕಡೆ ಅತ್ತೆ. ಅಷ್ಟರಲ್ಲಿ ಮಗಳು ಬಂದಿದ್ದೆ, ಆ ಅತ್ತೆ ನಾನೇ ಹೇಳಿದ್ದು ಅಂತ ಹೇಳ್ತಾರೆ. ಈ ಕಡೆ ರಚನಾ ಅಂತ ಹೇಳೋದೇ ಇಲ್ಲ ಅವರು. ನಂತರ ಕೋಪ ಮಾಡ್ಕೊಂಡು ಹೋಗೇ ಬಿಡ್ತಾರೆ. ಒಳ್ಳೆ ಕೆಲಸ ಮಾಡಿದ್ರಿ, ಪರವಾಗಿಲ್ವಲ್ಲ, ತುಂಬಾ ಪ್ರೆಸೆನ್ಸ್ ಆಫ್ ಮೈಂಡ್ ಇದೆ, ಸಿಕ್ಸಾಕಿಸ್ದೆ ಎಲ್ಲ ಕೂಡ ನೀವೇ ಮ್ಯಾನೇಜ್ ಮಾಡಿದ್ರಿ ಅಂತ ತಗೆ ತೊಗೊಂಡು ನೀನೇ ಕುಡ್ ಸಾಯಿ ಅಂತ ಹೇಳಿ ಬಾದಾಮಿ ಹಾಲನ್ನ ಕೊಟ್ಟು ಹೋಗ್ತಾರೆ. ನೋಡಿ ಹುಷಾರು, ಅಮ್ಮ ಏನೋ ಕೋಪದಲ್ಲಿದ್ರು ಅದಕ್ಕೆ ನಿನ್ಗೇನು ಹೇಳಲಿಲ್ಲ, ಡೆಪ್ತಾಗಿ ಹೋದ್ರೆ ಎಲ್ಲ ಕೂಡ ಸಿಕ್ಕಾಕೋತೀರ ಅಂತ ಕೂಡ ಹೆದರಿಸ್ತಾಳೆ ರಚನಾ. ನಂತರ ತುಂಬ ಸಿಟ್ಟು ಮಾಡ್ಕೊಂಡಿರ್ತಾರೆ, ಯಾಕೆ ಏನು ಅಂತ ಗೊತ್ತಾಗಲ್ಲ. ಆನಂತರ ಫ್ರೆಂಡ್ಸ್ಗೆ ಗೊತ್ತಾಗತ್ತೆ ಈ ಕಡೆ ಅಪ್ಪು ಮದುವೆಗೆ ಒಪ್ಕೊಂಡಿಲ್ಲ, ಅದಕ್ಕೋಸ್ಕರ ಇಷ್ಟೆಲ್ಲ ಕೋಪ ಮಾಡ್ಕೋತಿದ್ದಾರೆ ಅಂತ. ಈ ಕಡೆ ನೀವೇನು ಯೋಚನೆ ಮಾಡಬೇಡಿ ಮಂಗಳಮ್ಮ, ಒಂದು ಅತಿ ಆಯಿತು, ಈಗ ಒಪ್ಕೊಳ್ಳೋದು ಆಮೇಲೆ ಬೇಡ ಅಂತ ಹೇಳೋದು ಇದೇ ಆಗೋಯ್ತು ಒಂದು, ನೀವೇನು ಯೋಚನೆ ಮಾಡಬೇಡಿ, ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅವನ್ನ ಹೇಗೆ ಒಪ್ಪಿಸ್ಬೇಕು, ದಾರಿಗೆ ತರಬೇಕು ಅಂತ ಹೇಳ್ತಿದ್ದಾರೆ. ಇದೆಲ್ಲ ಕೂಡ ಇತ್ತ ಆಗ್ತಾ ಇದ್ರೆ ಆ ಕಡೆ ಮಗ ಅಪ್ಪು ಬಂದೇ ಬಿಡ್ತಾನೆ. ಅಮ್ಮನ ತುಂಬ ರಿಕ್ವೆಸ್ಟ್ ಮಾಡ್ಕೋತಿದ್ದಾನೆ, ಕೈ ಕಾಲು ಇಟ್ಕೋತಿದ್ದಾನೆ. ಪ್ಲೀಸ್ ಅಮ್ಮ, ಪ್ಲೀಸ್ ಅಮ್ಮ, ದಯವಿಟ್ಟು ಅಮ್ಮ ಕ್ಷಮಿಸ್ಬಿಡಿ ಅಮ್ಮ, ಬಾ ಅಮ್ಮ ಹೋಗೋಣ ಅಂತ. ಏನು ಬರ್ತಾರೆ, ನಾನು ನಿನ್ನ ಕೀ ಕೊಟ್ಟಿರೋ ಗೊಂಬೆ ಅಂತ ಪಪ್ಪೆಟ್ ಅಂತ ಅನ್ಕೊಂಡ್ಬಿಟ್ಟಿದ್ಯಾ ಅಂತ ಹೇಳ್ತಿದ್ದಾರೆ ಮಂಗಳಮ್ಮ. ಪ್ಲೀಸ್ ಅಮ್ಮ, ನಿನ್ಗೇನು ಬೇಕು, ಹುಡುಗಿ ನೋಡೋಗ್ತಾನೆ ಬಾ ಅಂತ ಹೇಳಿದಾಗ ಹೌದೌದು ನಿನಗೆ ಬೇಕು ಅಂದಾಗ ಬರ್ತೀನಿ, ಬೇಡ ಅಂದಾಗ ಇರ್ತೀನಿ ಅಂತ ಹೇಳ್ತಿದ್ದಾರೆ. ಇಲ್ಲ ಅಮ್ಮ ಪ್ಲೀಸ್ ಅಮ್ಮ, ನಾನು ನೋಡ್ತೀನಿ ಅಂತ ಹೇಳ್ತಿದ್ದೀನಲ್ವಾ, ಮನ್ಸೇನು ಚೇಂಜ್ ಮಾಡಲ್ಲ ಅಮ್ಮ, ಬಾ ಅಮ್ಮ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಾನೆ. ನಂತರ ಈ ಕಡೆ ಹೋಗಿ ಮಂಗಳಮ್ಮ ಅಂತ ಹೇಳಿ ಎಲ್ಲರೂ ಕೂಡ ರಿಕ್ವೆಸ್ಟ್ ಮಾಡ್ತಿದ್ರೆ ಈ ಕಡೆ ಕಾರಲ್ಲಿ ಹೋಗ್ತಿದ್ದಾರೆ. ಏನು ಸರಿ ಹೋಯ್ತಾ, ಇದಕ್ಕೆಲ್ಲ ಈಗ ಹೋಗಿ ಇದನ್ನೆಲ್ಲ ಕೂಡ ಸಾಲ್ವ್ ಮಾಡ್ಬೇಕಿತ್ತ, ಏನಂತ ವಿಷಯ ಅಂತ ಹೇಳಿದಾಗ ಈ ಕಡೆ ಅಪ್ಪು ಹುಡುಗಿ ನೋಡೋಕೆ ಹೋಗ್ತಿದ್ರೆ ಅವನು ಮದ್ವೆ ಆಗಲ್ಲ ಅನ್ನಂತೆ. ಅದಕ್ಕೋಸ್ಕರ ಮಂಗಳಮ್ಮ ಬೇಜಾರು ಮಾಡ್ಕೊಂಡಿದ್ರು, ಬುದ್ಧಿ ಹೇಳ್ದೆ ಈಗ ಒಪ್ಕೊಂಡ ಅಂತ ಹೇಳ್ತಾರೆ. ಅಯ್ಯೋ ಅವನ್ಗ್ಯಾರೋ ಕೊಡ್ತಾರಪ್ಪ, ಆ ಸಾವಿತ್ರಿ ಮಗಳನ್ನ ಲವ್ ಮಾಡಿರ್ಲಿಲ್ವಾ, ಇನ್ನೂ ಅವಳನ್ನೇ ಮನ್ಸಲ್ಲಿ ಇಟ್ಕೊಂಡಿರ್ಬೇಕು, ಮೇಲ್ ಬಿದ್ದು ಹೋಗಿದ್ನಲ್ಲ ಅಂತ ಹೇಳ್ತಿದ್ರೆ ಅವನೇನು ಮೇಲ್ ಬಿದ್ದು ಹೋಗಿರ್ಲಿಲ್ಲ, ಆಕೆನೇ ಮೇಲ್ ಬಿದ್ದು ಬಂದು ಪು ಇಷ್ಟಪಟ್ಟಿದ್ದಿದ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ಗೌರಿಗೆ ಒಂದ್ ರೀತಿಯ ಅಪ್ಪು ಮೇಲೆ ಪ್ರೀತಿ, ಒಂದ್ ರೀತಿಯ ಅಭಿಮಾನ. ಜೊತೆಗೆ ಈ ಕಡೆ ಅಯ್ಯೋ ಯಾರಪ್ಪ ಅವನಿಗೆ ಹೆಣ್ಣು ಕೊಡೋರು, ಇಷ್ಟೆಲ್ಲ ಗೊತ್ತಿದ್ದು ಹೆಣ್ಣು ಕೊಡೋರು ಎಲ್ಲೋ ಬರ್ಗೆಟ್ಟು ಹೋಗಿರ್ಬೇಕಷ್ಟೆ, ಅವ್ರ ವಿಷಯ ಎಲ್ಲ ನಮ್ಗೆ ಯಾಕೆ, ಈಗಂತೂ ನಾವು ಹೋಗ್ತಿದ್ದೀವಿ, ಜೊತೆಗೆ ಡೀಸೆಂಟಾಗಿರ್ಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ನನ್ನ ಕಾಲು ಕಟ್ತಾರೆ, ಬೀಗ ಹಾಕ್ತಾರೆ ಅಂತ ಎಲ್ಲ ಹೇಳೋಕೆ ಹೋಗ್ಬೇಡ ನೀನು ಅವ್ರ ಹತ್ರ ಅಂತ ಹೇಳ್ತಿದ್ರೆ ಈ ಕಡೆ ತಾತ ಏನು ಅವ್ರಿಗೆ ಯಾವುದೇ ವಿಷಯ ಗೊತ್ತಿಲ್ವಾ ಅಂದಾಗ ಅವ್ರ ಅಮ್ಮಂಗೆ ಹುಡುಗಂಗೆ ಎಲ್ಲ ವಿಷಯ ಕೂಡ ಗೊತ್ತಿದೆ ಅಂತ ಹೇಳ್ತಾರೆ. Because broker ಹೇಳಿದ್ದಾರೆ ಅಂತ ಅನ್ಕೊಂಡಿದ್ದಾರೆ, ಬಟ್ ಬ್ರೋಕರ್ ಯಾವುದೇ ರೀತಿ ವಿಷಯ ಹೇಳಿಲ್ಲ. ಈ ಕಡೆ ಅಪ್ಪು ಮತ್ತೆ ಮಂಗಳಮ್ಮ ಕೂಡ ಬಸ್ಸಲ್ಲಿ ಹುಡುಗಿ ನೋಡೋಕೆ ಅಂತ ಬರ್ತಿದ್ದಾರೆ. ಕೊನೆಗೂ ದೇವ್ರೆ, ನನ್ನ ಮಗನ ಮದ್ವೆಗೆ ಒಪ್ಪಿಸ್ದೆ, ನನ್ನ ಮಗಂಗೆ ಒಂದು ಒಳ್ಳೆ ಹುಡುಗಿ ಸಿಗ್ತಿದ್ದಾಳೆ, ಅವಳು ಬರ್ತಿದ್ದಾಗೆ ನನ್ಗೆ ಎಲ್ಲವೂ ಕೂಡ ಖುಷಿ ಆಗುತ್ತೆ, ನನ್ನ ಜವಾಬ್ದಾರಿನೆಲ್ಲ ಅವಳಿಗೆ ವಹಿಸ್ಬಿಡ್ತೀನಿ, ನೆಮ್ಮದಿಯಾಗಿ ಬೇಕಿದ್ರೆ ಜೀವ ಬಿಡ್ತೀನಿ, ನನ್ನ ಮಗನ್ನ ನಾನು ಆಸೆ ಪಟ್ಟಂತಹ ಹುಡುಗಿನೇ ಸಿಕ್ಕಿಸ್ತಾ ಇದೆಯಾ ಅಂತ ಕೇಳ್ಕೊಂಡು ಬರ್ತಿದ್ರೆ ಈ ಕಡೆ ಗೌರಿ ಫ್ಯಾಮಿಲಿ ಕೂಡ ಅಪ್ಪುನೇ ನೋಡೋಕೆ ಬರ್ತದೆ. ಇಲ್ಲಿ ಇವ್ರಿಗೆ ಏನು ಗತ್ಕೆಟ್ಟಿದೆ ಅಂತ ಅವ್ರಿಗೆ ಯಾರೇ ಹೆಣ್ಣು ಕೊಡ್ತಾರೆ ಅಂತ ಅಂತಿದ್ದಾರೆ ಅಜ್ಜಿ, ಬಟ್ ಅವ್ರನ್ನ ನೋಡೋದಕ್ಕೆ ತಾವೇ ಹೋಗ್ತಿದ್ದೀನಿ ಅಂತ ಗೊತ್ತಿಲ್ಲ. ಈ ಕಡೆ ತಾವೇ ಹೋಗ್ತಿದ್ದೀನಿ ಅಂತ ಏನೋ ಗೊತ್ತಿಲ್ಲ, ಬಟ್ ಅಲ್ಲಿ ಹೋದ್ಮೇಲೆ ಖಂಡಿತ ಗೊತ್ತಾಗತ್ತೆ ಯಾರು ಯಾರನ್ನ ನೋಡೋಕೆ ಬಂದಿದ್ದಾರೆ ಅಂತ. ಗೊತ್ತಾಗ್ತಿದ್ದಾಗೆ ಈ ಕಡೆ ಹೇಗಾದ್ರೂ ಬಡವ್ರಿಗೆ ಮದುವೆ ಮಾಡ್ಬಿಡ್ಬೇಕು, ಇವಳು ಮದುವೆ ಆದ್ರೆ ಸಾಕಲ್ಲ ಅಂತ ಗತ್ಕೆಟ್ಟವ್ರು ಮದುವೆ ಮಾಡ್ಬೇಕು ಅಂತ ಹೇಳಿದ ಅಜ್ಜಿ ತಾವೇ ಮದುವೆ ಮಾಡೋದಕ್ಕೆ ಮುಂದ್ಗಿಂದ ಆಗ್ಬಿಡ್ತಾರ. ಜೊತೆಗೆ ಈ ಕಡೆ ಮಂಗಳಮ್ಮ ಅವ್ರಿಗೆ ಇಲ್ಲಿ ಗೌರಿಯ ಒಂದು ಆರೋಗ್ಯ ಪರಿಸ್ಥಿತಿ ಗೊತ್ತಿದೆ, ಹಾಗಾಗಿ ತನ್ನ ಸೊಸೆ ಅಂತೂ ಹಾಗಿರ್ಬಾರ್ದು ಅಂತ ಅನ್ಕೊಂಡು ತುಂಬಾ ಕೇರ್ಫುಲ್ ಆಗಿದ್ರು. ಬಟ್ ಅದೇ ಹುಡುಗಿ ಈಗ ಸೊಸೆಯಾಗಿ ನೋಡಕ್ ಹೋಗಿದೀವಿ ಅನ್ನೋ ವಿಷಯ ಗೊತ್ತಾದ್ರೆ ಅವ್ರು ಯಾವ ರೀತಿ ಶಾಕ್ ಆಗ್ಬೋದು. ಇಲ್ಲಿ ಇವ್ರೇನಾದ್ರೂ ಒಪ್ಕೊಂಡ್ರೆ ಅಲ್ಲಿ ಮಂಗಳಮ್ಮ ಒಪ್ಕೊಳ್ಳೋದು ಖಂಡಿತ ಕಷ್ಟವಾಗತ್ತೆ. ಹಾಗಿದ್ರೆ ಇವರಿಬ್ಬರ ಮದ್ವೆ ಅಂತೂ ಖಂಡಿತ ಆಗತ್ತೆ, ಬಟ್ ಎಷ್ಟು ಅಡೆತಡೆಗಳು ಬಂದು ಇವರಿಬ್ಬರ ಮದ್ವೆ ಆಗತ್ತೆ, ಈಗ ಏನಾಗತ್ತೆ, ಇಬ್ರು ಮುಖಾಮುಖಿ ಆದ್ರೆ ಏನ್ ಆಗ್ಬಹುದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ.